ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G TV Kannada news. ನಾನ್ ಲಕ್ಷ್ಮಿ ಬಿರಾದಾರ್. ಸಿಂದಗಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಸಂಭ್ರಮಾಚರಣೆ. ಸಿಂದಗಿಯಲ್ಲಿ ಯುವ ಬ್ರಿಗೇಡ್ ಮತ್ತು ಭಾರತೀಯ ಜನತಾ ಪಕ್ಷದ ವತಿಯಿಂದ ನಿನ್ನೆ ನಡೆದ ಏರ್ ಸ್ಟ್ರೈಕ್ ಬಗ್ಗೆ ಸಂಭ್ರಮಿಸಿದ್ರು. ನಮ್ಮ ಯೋಧರು ಯಾವುದಕ್ಕೂ ಕಮ್ಮಿ ಇಲ್ಲ, ನಮ್ಮ ತಂಟೆಗೆ ಬಂದ್ರೆ ನಾವು ಸುಮ್ಮನಿರಲ್ಲ ಎಂಬುದು ತೋರಿಸಿಕೊಟ್ಟಿದ್ದೇವೆ. ಪುಲ್ವಾಮಾ ಜಿಲ್ಲೆಯಲ್ಲಿ ನಡೆದ ದಾಳಿಯ ಪ್ರತೀಕಾರವಾಗಿ ಈ ದಾಳಿ ನಡೆದಿತ್ತು. ಮಾನ್ಯ ಪ್ರಧಾನ ಮಂತ್ರಿಯವರಾದ ನರೇಂದ್ರ ಮೋದಿ ಅವರು ವ್ಯರ್ಥವಾಗದು ಬಲಿದಾನ ಎಂದಿದ್ರು. ಅವರ ನಿಟ್ಟಿನಲ್ಲಿ ದಾಳಿ ನಡೆದಿದ್ದು ನಮ್ಮೆಲ್ಲರಿಗೂ ಸಂತಸ ತಂದಿದೆ ಎಂದು ಸಂಭ್ರಮಿಸಿದ್ರು.
भारत माता की जय। एक रुपए का सिक्का पाकिस्तान चक्का, एक रुपए का सिक्का पाकिस्तान चक्का। How is the Josh? How is the Josh? बोलो भारत माता की। ಹೇಳ್ರಿ ಹೇಳ್ರಿ. ನಾವು ಎಷ್ಟೇ ಸಲ ಭಾರತ ಇತಿಹಾಸ ಓದ್ದಾಗಲಿ, ಭಾರತ ಇತಿಹಾಸನ ಅಧ್ಯಯನ ಮಾಡುವಾಗಲಿ, ಬರೀ ಹೊರಗಿನವರೇ ನಮ್ಮ ಮೇಲೆ ದಾಳಿ ಮಾಡಿದ್ರು, ಅವರನ್ನ ಅಟ್ಟಾಡ್ಸ್ಕೊಂಡು ಹೊಡೆದಿವಿ. ಆದ್ರೆ ನಾವೇನ್ ಡಲ್ ಆಗಿಲ್ಲ, ಅಟ್ಟಾಡ್ಸ್ಕೊಂಡು ಹೊಡೆದಿವಿ ಅಂತ ಮಾಡಿದ್ವಿ ಬರೀ ಹೊರಗಿನವ್ರು. ಆದ್ರೆ ನಾವು ದಾಳಿ ಮಾಡಿದಾಗ ಏನಾಗುತ್ತೆ ಅನ್ನೋದು ನಿನ್ನೆ ರಾತ್ರಿ ಮೂರುವರೆ ಗಂಟೆಗೆ ಇತಿಹಾಸ ಮರುಕಳಿಸ್ತೀವಿ ನಾವು. ಒಮ್ಮೆ ನಾವು ದಾಳಿ ಮಾಡಿದೆವು ಅಂದ್ರೆ ಯಾರು ಉಳಿಯಲ್ಲ, ಅದು ಎಲ್ಲರಿಗೂ ಗೊತ್ತದ. ಮತ್ತು ಎಲ್ಲರೂ ಏನಂತಿದ್ರು, ನರೇಂದ್ರ ಮೋದಿ ಅವರು ಜಗತ್ ಸುತ್ತಾಡ್ತಾರ, ಚೈನಿ ಹೊಡ್ಯಾಕ್ ಹೋತಾರ, ಅವ್ರಿಗೆ ಕೆಲಸ ಇಲ್ಲ, ಬರೀ ದೇಶ ಸುತ್ತ ಮಾಡಿ ನಮ್ಮ ಆಸ್ತಿ, ನಮ್ಮ ಭಾರತದ ಆಸ್ತಿನ ಹಾಳು ಮಾಡಾಕತ್ತಾರ ಅಂತ. ಇದಕ್ಕ ಮುಂಚೆ ಪ್ರಧಾನಿಗಳನ್ನ ಎಲ್ಲರೂ ದೇಶ ಸುತ್ತಿದ್ ಮಾಡ್ಯಾರ. ಆ ಪ್ರಧಾನಿ ಇದ್ದಾಗ ನಾವೇನಾದ್ರೂ ಈ ತರ ಅವ್ರ ದೇಶಕ್ಕೆ, ಪಾಕಿಸ್ತಾನ ದೇಶಕ್ಕೆ ಹೋಗಿ ನಾವೇನಾದ್ರೂ ದಾಳಿ ಮಾಡಿದ್ವಿ ಅಂದ್ರ ನಮ್ಮ ಮೇಲೆ ಏನು ಅಪವಾದ ಹೊರಿಸ್ತಿದ್ರು, ಇವರು ಮಾನವರನ್ನ ಕೊಲೆ ಮಾಡ್ತಿದ್ದಾರೆ, ಮಾನವರನ್ನ ಮಾನವ ಹಕ್ಕು ಉಲ್ಲಂಘನೆ ಮಾಡ್ತಿದ್ದಾರೆ, ಈ ತರ ಏನೋ ಬೇರೆ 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 ಆರೋಪಗಳು ಬರ್ತಿತ್ತು ನಮ್ಮ ಭಾರತದ ಮ್ಯಾಗ. ಬಟ್ ಈಗ ಅದೇ ನಮ್ಮ ನರೇಂದ್ರ ಮೋದಿ ಅವರು ದಾಳಿ ಮಾಡಿದ್ರು, ಅವಾಗ ಎಲ್ಲಾ ದೇಶದವ್ರು ನಮಗ ಪ್ರಶಂಸೆ ಮಾಡ್ತಿದ್ದಾರೆ, ವಾ ಒಂದ್ ಬೆಸ್ಟ್ ದಾಳಿ ಮಾಡಿದ್ದಾರೆ ನೀವು ದೇಶದಿಂದ. ಇದು ಸರ್ಜಿಕಲ್ ಒಂದೇದಲ್ಲ, ಇದು ಎರಡನೇ ಸರ್ಜಿಕಲ್. ಎರಡ್ ಸಾವಿರದ ಹದಿನಾರೊಳಗೆ ಒಂದು ಸರ್ಜಿಕಲ್ ಸ್ಟ್ರೈಕ್ ಆಗಿತ್ತು. ಅವಾಗ ನಮ್ಮ ಸೈನಿಕರ ಶಕ್ತಿ ಅಂತ ನೀವು ಯೋಚನೆ ಮಾಡ್ರಿ ನೀವು. ಅವಾಗ ಎಲ್ ಒ ಸಿ ಗಡಿಯನ್ನ ದಾಟಿ ಹೆಲಿಕಾಪ್ಟರ್ ಮೂಲಕ ಇಳಿಸಿ, ಸೈನಿಕರನ್ನು ಇಳಿಸಿ ಮೂರ್ ಕಿಲೋಮೀಟರ್ ಪಾದದ ಜೊತೆ, ಪಾದ ನಡಿಗೆ ಜೊತೆ ಓಡ್ಕೋತ ಹೋಗಿ ಅವರನ್ನು ಹೊಡೆದು ಬಂದಿದ್ರು. ಒಬ್ಬ ಸೈನಿಕರು ಏನಾಗಿಲ್ಲ. ಈ ಸಲ ವಾಯು ವಾಯು ಸೇನೆ ಜೊತೆ ಹೋಗಿ ಒಬ್ಬ ಸೈನಿಕರು ಒಂದು ಕಿಂಚಿತ್ತು ಗಾಯ ಆಗ್ಲಾರ್ದಂಗ ಕೇವಲ ಇಪ್ಪತ್ತು ನಿಮಿಷ ಆ ಪಾಕಿಸ್ತಾನಿಗಳಿಗೆ ಹೇಡಿಗಳಿಗೆ ಏನಾಗತ್ತಂತ ಗೊತ್ತಾಗಲಾಗ್ಯದ. ಕಣ್ಣು ಬಿಟ್ರೆ ಏನಾಯ್ತು ನೋಡ್ಬನ್ನಷ್ಟರಲ್ಲಿ ಹೊಡೆದು ಬಂದ್ಬಿಟ್ರ. ಬರೀ ಇಪ್ಪತ್ತು ನಿಮಿಷನಾಗ ಮುನ್ನೂರ ಐವತ್ತು, ಇನ್ನ ಐವತ್ತು ಆಗ್ಬೇಕು. ಯಾಕೆ ಗೊತ್ತಾ? ಅದೇನೋ ದಾಖಲೆಗಳು ಬಂದಿಲ್ಲ ನಮಗೆ ಎಷ್ಟಾಗ್ಯಾವ ಅನ್ನೋದು. ಮುನ್ನೂರ ಐವತ್ತಾಗ್ಯಾವ ಈಗ, ಇನ್ನು ನಾಲ್ಕುನೂರ ಆಗ್ಬೇಕು. ಯಾಕಂದ್ರೆ ನಮ್ ಜನ ಸತ್ತಿದ್ದು ನಲ್ವತ್ತು ಸೈನಿಕರು ಸತ್ತಾರ. ಒಂದು ಸೈನಿಕಗ ಹತ್ತು ಜನ ಬೇಕು ನಮಗ, ಅದಕ್ಕೆ ಇನ್ನೂ ಐವತ್ತಾಗುತ್ತೆ.
ಮಿನಿಮಮ್ ಇದು. ಮತ್ತು ಇಲ್ಲಿವರೆಗೆ ನಾವು ಇಸ್ರೇಲ್ ಸೈನಿಕರದ ಸಾಧನೆಗಳನ್ನ ಹೊಗಳ್ತಿದ್ವಿ. ಇಸ್ರೇಲ್ ಸೈನಿಕರು ಭಾರಿ ಸ್ಟ್ಯಾಂಡರ್ಡ್ ಅವ್ರು. ಅವ್ರು ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರಾಗ ಅವ್ರ ದೇಶನ ರಕ್ಷಣೆ ಮಾಡೋಷ್ಟು ತಾಕತ್ತು. ಒಂದು ಇಸ್ರೇಲ್ ಸೈನಿಕರು ಒಂದು ಇದೇ ತರ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು ದಕ್ಷಿಣ ಕೊರಿಯಾದ ಮೂಲಕ. ಮೂರ್ ತಾಸಿನ ಗಡುವು ತಗೊಂಡ್ ಮಾಡಿದ್ರು. ಬಟ್ ಅವಾಗ ಬೆಸ್ಟ್ ಸೈನಿಕರು, ಬೆಸ್ಟ್ ಇಸ್ರೇಲ್ ರಕ್ಷಣೆ ಅಂತ ಹೇಳಿದ್ರು. ಬಟ್ ಈಗ ನಮ್ಮ ಸೈನಿಕರು ಕೇವಲ ಇಪ್ಪತ್ತು ನಿಮಿಷ ಮಾಡಿದ್ರು. ಸೊ ವರ್ಲ್ಡೆಸ್ಟ್ ಬೆಸ್ಟ್ ಸೈನಿಕರು ನಮ್ಮವರು, ನಮ್ಮ ಭಾರತದವರು. ಮತ್ತು ಮೊನ್ನೆ ದಾಳಿ ಆದಾಗ ಒಬ್ಬ ಸೈನಿಕರು ಮಾತಾಡ್ತಿದ್ರು, ಒಂದು ಮಾಧ್ಯಮಕ್ಕೆ ಒಂದು ಹೇಳಿಕೆ ಕೊಡ್ತಾ ಇದ್ರು, ಏನಿಲ್ಲ ಸರ್, ನಮ್ಮ ಕಣ್ಣಲ್ಲಿ ನೀರು ಬರ್ತಾ ಇಲ್ಲ, ಯಾಕಂದ್ರ ನಮ್ಮಲ್ಲಿ ಯಾವ ರೀತಿ ಶಕ್ತಿ ಅದ ಅಂದ್ರೆ ನಮ್ಮ ಶಕ್ತಿ ತೋರಿಸೋದ್ರೊಳಗೆ ನಮ್ಮ ದಾಳಿ ಮಾಡ್ತಾರಲ್ಲ, ಅದು ಒಂದೇ ನೋವು ಅದ. ಸೊ ನಮ್ಮ ಶಕ್ತಿ ಏನಾದ್ರು ಎದ್ರ ಬೆದ್ರ ಬರ್ರಿ, ನಮಗ್ ಸಾಧನೆಗಳು ಬೇಡ ಬೇಡ, ಯಾವುದೇ ಗನ್ ಮಿಷನ್ಗಳು ಬೇಡ, ಏನೂ ಬೇಡ, ಬರೇ ನನ್ನ ಹೃದಯದಲ್ಲಿ ಇದ್ದಾಳ ಭಾರತ ಮಾತೆ ಅವಳೇ ಸಾಕು, ಬಟ್ ನಾನು ಎದ್ರ ಬೆದ್ರ ಬರ್ರಿ ಅಂತಿದ್ರು. ಆ ತರ ನಮ್ಮ ಸೈನಿಕರು ಅದಾರ. ಚೀನಿ ಸೈನಿಕರು ಪೇಮೆಂಟ್ಗೋಸ್ಕರ ಕೆಲಸ ಮಾಡ್ತಾರೆ. ಚೀನಿ ಸೈನಿಕರು ಚೀನಿ ಸೈನಿಕರು ಪೇಮೆಂಟ್ಗೋಸ್ಕರ, ನಮ್ಮ ಸೈನಿಕರು ಪೇಮೆಂಟ್ಗೋಸ್ಕರ ಅಲ್ಲ, ಭಾರತ ಮಾತೆಗೋಸ್ಕರ ಕೆಲಸ ಮಾಡ್ತಾರೆ, ತಮ್ಮ ತಾಯಿ ರಕ್ಷಣೆಗೋಸ್ಕರ ಕೆಲಸ ಮಾಡ್ತಾರೆ.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಆದ್ರೆ ನಮ್ಮಲ್ಲಿರುವಂತ ಇಲ್ಲಿ ಪಾಕಿಸ್ತಾನಿಗಳು ನಮಗೆ ಹೆದರ್ತಾವ್ರಿ. ಅವ್ರೇನಂತಾರೆ, ನೀವು ನಮ್ಮ ಟಮಾಟೆ ಕಳ್ಸಲ್ಲ, ನಾವು ಅಣುಬಾಂಬ್ ಹಾಕ್ತಿವಿ. ಏನ್ ಹೆದರ್ಸ್ತಾರ ಬಾಯಿ ಮತ್ತಿಗೆ ಅಷ್ಟೇ. ಅಟಲ್ ಬಿಹಾರಿ ವಾಜಪೇಯಿ ಅವರು ಕಾರ್ಗಿಲ್ ಯುದ್ಧ ನಡೆದಾಗ ಹೇಳಿದ್ರು, ಮುಷರಫ್ ಅವ್ರು ಹೇಳಿದ್ರು ನಮ್ಮಲ್ಲಿ ಅಣುಬಾಂಬ್ ನಾವು ಹಾಕ್ತೀವಿ. ಅವಾಗ ಅಡ ಯಾರು ವಾಜಪೇಯಿ ಅವ್ರು ಹೇಳಿದ್ರು ಅಣುಬಾಂಬ್ ಹಾಕ್ತೀವಿ, ಯಾಕ್ರಿ ಮೂರ್ ಜಿಲ್ಲೆ ಇಲ್ಲ ಅಂತಂತೀವಿ ನಾವು ಭಾರತದೊಳಗ, ಆರ್ ಇತಿಹಾಸದಾಗ ಪಾಕಿಸ್ತಾನ ಇಲ್ಲಾರ್ದಂಗ್ ಮಾಡ್ತೀವಿ ಅಂತ ಹೇಳಿದ್ರು. ನಾವು ಮೂರ್ ಜಿಲ್ಲೆ ಇಲ್ಲ ತಿಳ್ಕೊತೀವಿ, ನಿಮ್ದು ಪಾಕಿಸ್ತಾನ ಇರಲ್ಲ ಅಂತ ಹೇಳಿದ್ರು. ಆದ್ರೆ ಅಲ್ಲಿ ಅವ್ರಿಗೆ ಗೊತ್ತು ನಮ್ಮ ಸಾಮರ್ಥ್ಯ. ನಮ್ಮಲ್ಲಿರುವಂತ ನೀಚ ನಾಯಿ ಹಂದಿ ಏನ್ ಹೇಳ್ಬೇಕು ಗೊತ್ತಾಗಲ್ಲ ಇನ್ನ ನಮ್ಮ ಇಲ್ಲಿ. ಯಾಕಂದ್ರ ನಾನು ಮಾಧ್ಯಮದವ್ರ ಜೊತೆ ಅದೀನಿ, ಕೆಟ್ಟ ಪದಗಳು ಬಳಕೆ ಮಾಡಬಾರ್ದು ಅಂತ ನಾಯಿಗಳು ಅಂತಾರ, ಇದಕ್ಕೆ ಸಾಕ್ಷಿ ಕೊಟ್ಟಿರ್ತಾರೆ. ಸೊ ಇನ್ನೊಮ್ಮೆ ನಮ್ಮ ಸೈನಿಕರು ಏನ್ ರಿಕ್ವೆಸ್ಟ್ ಮಾಡ್ಕೋತೀನಿ ಅಂದ್ರ, ನೀವು ಇನ್ನೊಮ್ಮೆ ಸರ್ಜಿಕಲ್ ಸ್ಟ್ರೈಕ್ ಏನಾದ್ರು ಮಾಡ್ತಿದ್ರ ಅಂದ್ರೆ ಯಾರ ಸಾಕ್ಷಿ ಬೇಕಂತ ಕೇಳ್ತಾರಲ್ಲ, ಆ ಮಕ್ಕಳಿಗೆ ವಿಮಾನ ಕಟ್ಕೊಂಡು ಹೋಗ್ರಿ, ಕಟ್ಕೊಂಡು ಹೋಗಿ ಅವ್ರ ಜೊತೆ ನೀವು ಒಗ್ಗಟ್ಟು ಮತ್ತೆ ಹೇಳ್ಕೊಂಬರ್ರಿ. ನಮ್ಮ ಪಾಕಿಸ್ತಾನಿ ದೇವಗಳು ಬೇಕಾಗಿಲ್ಲ, ಸಾಕ್ಷಿ ಕೇಳಿದ್ರ ದೇವ ಬೇಕಾಗ್ಯದ. ಸೊ ನಮ್ ಸೈನಿಕರ ತಾಕತ್ ಈ ಮಕ್ಕಳಿಗೆ ಗೊತ್ತಿಲ್ಲ. ತಮ್ಮ ಮಕ್ಳಿಗೆ ಕಳ್ಸ್ಯಾರ ಯಾರಾದ್ರು ಯಾರಾದ್ರೂ ಈ ಸಾಕ್ಷಿ ಕೇಳೋ ಬೋಳಿ ಮಗ ತನ್ನ ಮಕ್ಕಳಿಗೆ ಕಳ್ಸ್ಯಾನ ಸೈನಿಕ ಒಳಗ ಪೇಮೆಂಟ್ಗೋಸ್ಕರ ದುಡಿತಾರ, ಬಡವ್ರಿಗೋಸ್ಕರ ಬಡವ್ರು ಹೋಗ್ತಾರ ಅಲ್ಲಿ. ನಿಮಗ್ ಗೊತ್ತಿರ್ಲಿ, ಇಂಜಿನಿಯರ್ ಡಾಕ್ಟರ್ಗಳು ನಮ್ಮ ಭಾರತದ ಸೈನ್ಯದೊಳಗ ಅದಾರ, ಅದು ಕೇಳಲ್ಲ ಇವ್ರು, ಅದನ್ನ ಮಾತಾಡಲ್ಲ ಇವ್ರು. ಸೊ ಇವ್ರು ಎಲ್ಲ ಹೇಡಿಗಳು, ರಣ ಹೇಡಿಗಳು, ಮನ್ಯಾಗ ಕೂತು ಪೇಮೆಂಟ್ಗೋಸ್ಕರ ಮಾತಾಡ್ತಾರ, ಗಂಜಿಗಿರೇಗಿಗಳು ಬೋಳಿ ಮಕ್ಕಳು. ಇನ್ನು ಏನ್ ಮತ್ ತಾಕ ರೋಸ್ ರಗಡೆ ಬರ್ತದ, ಆದ್ರೂ ಮಾತಾಡ್ಬಾರ್ದು. ಹಲ್ಕಟ್ ಪದಗಳು ನಾವು ಮಾತಾಡೋದು ನಮ್ಮ ಸಂಸ್ಕೃತಿ ಅಲ್ಲ, ನಮ್ಮ ವಿಶ್ವಗುರು ಸ್ಥಾನದಲ್ಲಿ ನಿಲ್ಲುವಂತ ಭಾರತ. ಇಷ್ಟ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್.
बोलो भारत माता की, बोलो भारत माता की। How is the Josh?
ಈಗ ನಾವು ಇಲ್ಲಿ ನಿಂತು ಸೈನಿಕರ ಬಗ್ಗೆ ಹೇಳೋದ್ಕಿಂತ ಆ ಯುದ್ಧ ಭೂಮಿ ಮತ್ತು ಸೈನಿಕರ ಜೊತೆ ಕೆಲಸ ಮಾಡಿ, ತಾವು ಅದ್ರ ಜೊತೆ ಕೆಲಸ ಮಾಡಿ ಬಂದಂತ ಮಾಜಿ ಸೈನಿಕರು ಅವ್ರ ಅನುಭವನ ಎರಡು ಹಂಚ್ಕೋಬೇಕು.
ಪುಲ್ವಾಮಾ ಜಿಲ್ಲೆಯಲ್ಲಿ ನಡೆದಂಥ ಒಂದು ದಾಳಿಯ ಪ್ರತೀಕಾರವಾಗಿ ನಿನ್ನೆ ತಡರಾ ನಿನ್ನೆ ರಾತ್ರಿ ಮಾಡಿದಂಥ ಭಾರತೀಯ ಸೇನೆಯ ಒಂದು ಏರ್ ಸ್ಟ್ರೈಕ್ ದಾಳಿಯನ್ನು ಸ್ವಾಗತಿಸಿದ ಭಾರತೀಯ ನಾಗರಿಕರು ನಿನ್ನೆ ತ ಸಂಜೆ ಬಸವೇಶ್ವರ ವೃತ್ತದಲ್ಲಿ ಸಂಭ್ರಮಾಚರಣೆಯನ್ನು ಮಾಡಿದರು. ಸಂಭ್ರಮಾಚರಣೆಯಲ್ಲಿ ನಮ್ಮ ಭಾರತೀಯ ಸೈನ್ಯದ ತಂಟೆಗೆ ಯಾವುದೇ ಒಂದು ದೇಶ ಬಂದರೂ ಕೂಡ ಅದಕ್ಕೆ ಪ್ರತ್ಯುತ್ತರ ನೀಡುವ ಸಾಮರ್ಥ್ಯವನ್ನು ಹೊಂದಿದೆ. ಭಾರತ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಸಹ ದ ನೇತೃತ್ವದಲ್ಲಿ ನಡೆದ ಈ ದಾಳಿಯು ನಮ್ಮೆಲ್ಲರಿಗೂ ಒಂದು ಸಂತಸವನ್ನುಂಟು ಮಾಡಿದೆ ಎಂದು ಹರ್ಷೋದ್ಗಾರವನ್ನು ವ್ಯಕ್ತಪಡಿಸಿದ್ದಾರೆ. Hanmesh Kulkarni, G T V news, Sindagi.
Afzalpur ತಾಲೂಕಿನ ಮಾಶಾಳ್ ಗ್ರಾಮದಲ್ಲಿ ಭಾರತದ ಸೈನಿಕರು ಮುನ್ನೂರಕ್ಕೂ ಹೆಚ್ಚು ಉಗ್ರರನ್ನ ಕೊಂದಿದ್ದಕ್ಕೆ ಮಾಶಾಳ್ ಗ್ರಾಮದ ಸಮಸ್ತರು ಹಾಗೂ ವೈಜನಾಥ್ ನಿಂಗದಳ್ಳಿ ಅವರ ನೇತೃತ್ವದಲ್ಲಿ ವಿಜಯಾಚರಣೆ ನಡೆಯಿತು.
ಕೊಡು, ನನಗೆ ಬೆಳ್ಳಿ ಕೊಡು, ನಮ್ಮ ಮಕ್ಕಳೇ ಹಂಗ ಕಲಸು ಹಿಂಗ ಕಲಸು ಅಂತ ಪ್ರಾರ್ಥನೆ ಮಾಡ್ಕೋಬೇಡ್ರಿ. ಮೊದಲನೇದಾಗಿ ಎದ್ದ ತಕ್ಷಣ ಒಂದು ಪ್ರಾರ್ಥನೆ ದೇವರಲ್ಲಿ ಏನ್ ಮಾಡ್ಕೋರಿ ಅಂತಂದ್ರ, ಇವತ್ತು ನನ್ನ ಗಡಿ ಕಾಯ್ತಿರ್ತಕ್ಕಂಥ ಸೈನಿಕ ಏನದನಲ್ಲ ಅವನಿಗೆ ಒಂದಿಷ್ಟು ತಾಕತ್ತು ಕೊಡು ದೇವ್ರೆ, ಅವನು ಹೋರಾಡುವಂತಹ ಧೈರ್ಯ ಕೊಡು ದೇವ್ರೆ ಅಂತ ಮೊದಲನೇ ಪ್ರಾರ್ಥನೆ ನಮ್ಮದಾಗಿರ್ಬೇಕು. ಎರಡನೇ ಪ್ರಾರ್ಥನೆ ಏನು ಅಂತಂದ್ರ ರೈತರು ರೈತರು ಎರಡನೇ ಪ್ರಾರ್ಥನೆ ಇವತ್ತಿರ್ತಕ್ಕಂಥ ನಮ್ಮ ರೈತರಿಗೆ ಒಳ್ಳೆಯ ಮಳೆ, ಒಳ್ಳೆಯ ಮಳೆ ತಕ್ಕಂಗ ಬೆಳೆ, ಬೆಳೆ ತಕ್ಕಂಗ ಬೆಲೆ ಕೊಟ್ಟು ಕಾಪಾಡು ಭಗವಂತ ಅಂತ ಇವೆರಡು ನಾವು ಬೇಡಿಕೆಯನ್ನ ದೇವ್ರ ಮುಂದೆ ಇಟ್ಕೊಂಡು ನಾವು ಕುಂತ್ಕೊಂಡಿವಿ ಅಂತಂದ್ರ ನಮ್ಮ ದೇಶ ಇವತ್ತ ನಮ್ಮ ಗುರು, ನಮ್ಮ ಭಾರತ ಜಗದ್ಗುರು ಭಾರತ ಆಗ್ಲಿಕ್ಕೆ ಸಾಧ್ಯ ಅದ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ತಾವೆಲ್ಲರೂ ಕೂಡ ಇವತ್ತ ಏನು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಾರಲ್ಲ, ಇಂತಹ ಒಂದು ಸೈನಿಕರ ಮೇಲೆ ಇರ್ತಕ್ಕಂಥ ಅಭಿಮಾನ, ದೇಶದ ಮೇಲೆ ಇರ್ತಕ್ಕಂಥ ಅಭಿಮಾನ ಸದಾ ಹೀಗೆ ಇರ್ಲಿ ಅಂತಕ್ಕಂಥ ವಿಚಾರವನ್ನ ಹೇಳ್ತಾ ಇವತ್ತೆಲ್ಲರೂ ಕೂಡ ಸೈನಿಕರಿಗೆ ನಾವು ಅಭಿನಂದನಾ ಕಾರ್ಯಕ್ರಮವನ್ನು ಸಲ್ಲಿಸಿದ್ವಿ. ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಈ ಒಂದು ಚಾನೆಲ್ಗಳವರಾಗ್ಲಿ, ತಮ್ಮಲ್ಲಿರ್ತಕ್ಕಂಥ ಎಲ್ಲ ಮಹಾಶಿವಾಲಯದ ಸದ್ಭಕ್ತರಿಗಾಗ್ಲಿ, ಭಾರತೀಯರು ತಮ್ಮೆಲ್ಲರಿಗೂ ಕೂಡ ಇಲ್ಲಿರ್ತಕ್ಕಂಥ ಕಾರ್ಯಕ್ರಮ ಭಾಗವಹಿಸಿದಾರಲ್ಲ, ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಪ್ರೀತಿಪೂರ್ವಕವಾದ ಅಭಿನಂದನೆಗಳನ್ನ ಕೋರ್ತಾ, ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಸೈನಿಕರಿಗೆ, ಭಾರತೀಯ ಸೈನಿಕರಿಗೆ ಒಂದೇ ಒಂದೇ.
ಇನ್ನು ಚರ್ಚಣದಲ್ಲಿ ಸೇನೆಯ ಕಾರ್ಯಕ್ಕೆ ಹರ್ಷ ವ್ಯಕ್ತವಾಗಿದ್ದು ಜನತೆ ಸಂಭ್ರಮಿಸಿದ್ರು.
ಬಿಸಿ ರಕ್ತದ ಯುವಕರೇ, ಇಂದಿಗೆ ಒಂದು ಹದಿನಾಲ್ಕು ಹದಿನೈದು ದಿವಸದಿಂದ ಗುರುವಾರ ದಿವಸ ಒಂದು ಕೆಟ್ಟ ಘಟನೆ ಜರುಗಿತು. ಪಾಕಿಸ್ತಾನದ ಭಯೋತ್ಪಾದಕರು ಭಾರತದಲ್ಲಿ ಆ ಉಗ್ರಗಾಮಿಗಳು ನಮ್ಮ ಸೈನಿಕರನ್ನ ಹತ್ಯೆ ಮಾಡಿದರು. ಕಾರ್ ಬಾಂಬ್ ಮುಖಾಂತರ ಸುಮಾರು ಇಪ್ಪತ್ತೈದು ನೂರಷ್ಟು ನಮ್ಮ ಸೈನಿಕರು ಪ್ರಯಾಣ ಮಾಡುತ್ತಿರುವಾಗ ಕಾರ್ ಬಾಂಬ್ ಹಾಯಿಸಿ ನಲವತ್ನಾಲ್ಕು ಯೋಧರನ್ನ ಬಲಿ ತೆಗೆದುಕೊಂಡಿದ್ರು. ಅದಕ್ಕಾಗಿ ದೇಶಕ್ಕೆ ದೇಶವೇ ಪರಿತಪಿಸ್ತಾ ಇತ್ತು. ಬಹಳಷ್ಟು ದುಃಖ ಎಲ್ಲರೂ ವ್ಯಕ್ತಪಡಿಸಿದ್ರು. ಆ ಸೈನಿಕರ ಕುಟುಂಬದವರು ಬಹಳಷ್ಟು ದುಃಖ ತಪ್ತರಾಗಿದ್ರು. ಅದಕ್ಕೆ ಭಾರತದ ಪ್ರಧಾನಮಂತ್ರಿ ಅವರು ಪ್ರತಿಜ್ಞೆ ಮಾಡಿದ್ರು, ನಮ್ಮ ಸೈನಿಕರಿಗೆ ನಮ್ಮ ದೇಶಕ್ಕೆ ಆದಂಥ ನೋವನ್ನು ನಾವು ಪರಿಹರಿಸಿಕೊಳ್ತೇವೆ, ಇದನ್ನ ನಾವು ಸೇಡ್ ತೀರಿಸ್ಕೊಳ್ಳೋಣ ಅಂತ ಹಠ ತೊಟ್ಟಿದ್ರು. ಅದಕ್ಕನುಸಾರವಾಗಿ ಇಂದು ನಸುಕಿನ ವೇಳೆಯಲ್ಲಿ ಭಾರತೀಯ ಸೈನಿಕರು ಪಾಕಿಸ್ತಾನದ ಭಯೋತ್ಪಾದಕರ ಮೇಲೆ ನೆಲೆಗಳ ಮೇಲೆ ಬಾಂಬ್ ದಾಳಿ ಮಾಡಿ ನೂರಾರು ಜನರನ್ನ ಹತ್ಯೆಗೈದಿದ್ದನ್ನು ನಾವು ಕೇಳಿ ಸಹಜವಾಗಿ ನಮಗೆ ಸಂತೋಷ ಸಂಭ್ರಮ ಅನಿಸಿದೆ. ಆ ಸಂತೋಷದಲ್ಲಿ ನೀವೆಲ್ಲ ಪಾಲುಗಾರರಾಗಿ ಈಗ ಅದಕ್ಕೆ ಪ್ರತಿಕ್ರಿಯೆಯಾಗಿ ಮದ್ದನ್ನು ಹಾರಿಸಿ ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದೀರಿ. ಇದಕ್ಕಿಂತ ಹೆಚ್ಚಿನ ಒಂದು ಯಶಸ್ಸು ನಮ್ಮ ಸೈನಿಕರಿಗೆ ಸಿಗಲಿ. ಭಯೋತ್ಪಾದನೆಯ ಮೂಲೋತ್ಪಾಟನೆ ನಮ್ಮ ಸೈನಿಕರಿಂದ ಆಗಬೇಕು, ನಮ್ಮ ದೇಶ ಸುರಕ್ಷಿತವಾಗಿ ಇರಬೇಕು. ಆ ದಿಶೆಯಲ್ಲಿ ನಿಮ್ಮಿಂದ ಆಗ್ತಕ್ಕಂಥ ನಮ್ಮಿಂದ ಆಗ್ತಕ್ಕಂಥ ನಾಗರಿಕರಿಂದ ಏನು ನಾವು ಸಹಾಯ ಸಹಕಾರ ಸಲ್ಲಿಸಬೇಕು ಅದನ್ನು ಸಲ್ಲಿಸಲಿಕ್ಕೆ ನೀವೆಲ್ಲ ಸಿದ್ಧರಾಗಿ.
ಇನ್ನು ವಿಜಯಪುರ ಜಿಲ್ಲೆಯಲ್ಲಿ ಬಿಜೆಪಿ ವತಿಯಿಂದ ಮತ್ತು ಎಬಿವಿಪಿ ವತಿಯಿಂದ ಸಂಭ್ರಮಾಚರಣೆ ನಡೆಯಿತು.
ನಮ್ಮ ಸೈನಿಕರ ಮೇಲೆ ನಡೆದಿರ್ತಕ್ಕಂಥ ಭಯೋತ್ಪಾದಕ ದಾಳಿಯ ಹಿನ್ನೆಲೆಯೊಳಗ ಅವತ್ತು ನಲವತ್ತು ಜನ ಯೋಧರನ್ನು ನಾವು ಕಳೆದುಕೊಂಡಿದ್ವು.
ಭಾರತವನ್ನ ಯಾವುದೇ ಒಂದು ನರಿ ಬುದ್ಧಿಯನ್ನ ಓಡಿಸಿ
ಹೋಗ್ತಿರ್ತಕ್ಕಂಥ ನಮ್ಮ ಸೈನಿಕರ ಗಾಡಿಗೆ ಪಾಕಿಸ್ತಾನಿ ಜೈಷೆ ಮೊಹಮ್ಮದ್ ಉಗ್ರಗಾಮಿ ಸಂಘಟನೆಯ ಒಬ್ಬ ಉಗ್ರಗಾಮಿ.
ಆ ಆಶೆಗೆ ಬೆಳೆ ಕೊಟ್ಟಿರ್ತಕ್ಕಂಥ ಕೇಂದ್ರ ಸರ್ಕಾರ ಇವತ್ತು ಜನವರಿ ಫೆಬ್ರವರಿ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜಿ ಟಿವಿ ನ್ಯೂಸ್. ಜಿ ಅಂದ್ರೆ ಇದು ಜೀನಿಯಸ್.
ಇದು G Tv ಕನ್ನಡದ ಕೊಡುಗೆ.